Swadesh Media YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ 21 ದಿನದಲ್ಲಿ 5ರಿಂದ 10 KG ತೂಕವನ್ನು ಕಡಿಮೆ ಮಾಡುವ ನೈಸರ್ಗಿಕ ವಿಧಾನವನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಹಾಗಿದ್ರೆ ಈ ತೂಕ ಜಾಸ್ತಿ ಆಗಲಿಕ್ಕೆ ಪ್ರಧಾನ ಕಾರಣಗಳನ್ನು ಮೊದಲು ಸ್ಪಷ್ಟವಾಗಿ ತಿಳ್ಕೊಳ್ಳೋಣ. ತೂಕ ಜಾಸ್ತಿ ಆಗಬೇಕು ಅಂದರೆ ಮುಖ್ಯವಾಗಿರ್ತಕ್ಕಂಥ ಕಾರಣ ದಿನಚರ್ಯ ಮತ್ತು ಋತುಚರ್ಯದಲ್ಲಾಗುವ ಅವಘಡಗಳು. ದಿನಚರ್ಯದಲ್ಲಿ ಮುಖ್ಯವಾಗಿ ರಾತ್ರಿ ತಡವಾಗಿ ಮಲಗಿ ಬೆಳಗ್ಗೆ ತಡವಾಗಿ ಏಳೋದು, ಹಗಲೊತ್ತಲ್ಲಿ ಮಲಗೋದು ತೂಕ ಹೆಚ್ಚಿಗೆ ಆಗಲಿಕ್ಕೆ ಮೂಲ ಕಾರಣ. ಹಾಗೂ ಆಹಾರ ಪದ್ಧತಿಯಲ್ಲಿ, ಆಹಾರಚರ್ಯದಲ್ಲಿ ಫಾಸ್ಟ್ ಫುಡ್ಡು, ಜಂಕ್ ಫುಡ್ಡುಗಳನ್ನು ತಿನ್ನೋದು, ಬೇಕರಿ ಪದಾರ್ಥಗಳನ್ನು ತಿನ್ನೋದು, ಈ ಸಾಫ್ಟ್ ಡ್ರಿಂಕ್ಸ್ ಅಂತ ಏನು ಹೇಳ್ತಾರಲ್ಲ, ಅದನ್ನು ಯಾವ ಲೆಕ್ಕದಲ್ಲಿ ಸಾಫ್ಟ್ ಡ್ರಿಂಕ್ಸ್ ಅಂತ ಯಾರು ಹೇಳಿದಾರೋ ಗೊತ್ತಿಲ್ಲ. ಅದರಲ್ಲಿ ಸಾಫ್ಟಾಗಿ ಏನೂ ಇಲ್ಲ, ಎಲ್ಲ ಕಾರ್ಬನ್ ಡೈಆಕ್ಸೈಡ್ ಇದೆ, ಅದರಲ್ಲಿ ಪ್ರಿಸರ್ವೇಟಿವ್ಗಳಿರ್ತವೆ. ಅಂತಹ ಸಾಫ್ಟ್ ಡ್ರಿಂಕ್ಸನ್ನು ಕುಡಿದು ಲಿವರ್ನಲ್ಲಿ ತೊಂದರೆಗಳು ಹೆಚ್ಚಾಗಿ ಫ್ಯಾಟ್ ಮೆಟಬಲಿಸಮ್ ಇಂಬ್ಯಾಲೆನ್ಸ್ ಆಗಿ ತೂಕ ಹೆಚ್ಚಾಗುತ್ತೆ. ಹಾಗೂ ಮಾನಸಿಕ ಒತ್ತಡಗಳಿಂದ, ಡಿಪ್ರೆಷನ್ ಕಾರಣದಿಂದನೂ ಕೂಡ ಕೆಲವೊಮ್ಮೆ ತೂಕ ಹೆಚ್ಚಿಗೆ ಆಗುತ್ತೆ. ಇವೆಲ್ಲ ಕಾರಣಗಳನ್ನು ಸರಿಪಡಿಸ್ಕೊಳ್ಬೇಕು ಮೊದಲು. ಅದರ ಜೊತೆಗೆ ನಾನು ಹೇಳ್ತಕ್ಕಂಥ ಈ ಮನೆಮದ್ದನ್ನು ನೀವು ಮಾಡೋದ್ರಿಂದ ನಿಮ್ಮ ತೂಕ ಬಹಳ ವೇಗವಾಗಿ ಕಡಿಮೆ ಆಗುತ್ತೆ, ಯಾವುದೇ ಅಡ್ಡ ಪರಿಣಾಮಗಳಿಲ್ಲದೆ. ತೂಕ ಕಡಿಮೆ ಮಾಡ್ಕೊಳ್ಳಿಕ್ಕೆ ತುಂಬ ಕಷ್ಟಪಡ್ತಿರ್ತೇವೆ, ಆದರೆ ತೂಕ ಕಡಿಮೆ ಆಗಬೇಕಂದ್ರೆ ಏನನ್ನು ನಾವು ಫಾಲೋ ಮಾಡಬೇಕಂತ ನಾವು ತಿಳ್ಕೊಂಡಿರೋದಿಲ್ಲ. ತೂಕ ಕಡಿಮೆ ಮಾಡಬೇಕಂದ್ರೆ ಮುಖ್ಯವಾಗಿ ಕಾರ್ಬೋಹೈಡ್ರೇಟ್ ಯುಕ್ತವಾಗಿರುವ ಆಹಾರನ ಕಡಿಮೆ ಮಾಡಬೇಕು. ನೇರವಾಗಿ ಅದು ನಮ್ಮ ಶರೀರದಲ್ಲಿ ಫ್ಯಾಟನ್ನು ಕ್ರಿಯೇಟ್ ಮಾಡುತ್ತೆ. ಕಾರ್ಬೋಹೈಡ್ರೇಟ್ ಆಹಾರವನ್ನು ಕಡಿಮೆ ಮಾಡಲೇಬೇಕು. ಅದಕ್ಕೆ ನಮಗೆ ಬೇಕಾಗುವಷ್ಟು ಮಾತ್ರ ಕಾರ್ಬೋಹೈಡ್ರೇಟನ್ನು ಸೇವನೆ ಮಾಡಿ, ಮತ್ತು ಮಿನರಲ್ಸ್ಗಳು, ವಿಟಮಿನ್ಸ್ಗಳು, ಪ್ರೋಟೀನು, ಆಮೇಲೆ ತುಂಬ ಬೇಕಾಗಿರುವ ಎಸೆನ್ಷಿಯಲ್ ಆ ಒಂದು ಔಷಧಿ ಸತ್ವಗಳು, ಆ್ಯಂಟಿ ಆಕ್ಸಿಡೆಂಟ್, ನೈಟ್ರಿಕ್ ಆಕ್ಸೈಡ್ ನಮಗೆ ದೇಹಕ್ಕೆ ಪೂರಕವಾಗಿ ಸಿಗತಕ್ಕಂಥ ಆಹಾರಗಳನ್ನು ನಾವು 21 ದಿವಸ ಸತತವಾಗಿ ಸೇವನೆ ಮಾಡೋದ್ರಿಂದ ತುಂಬ ವೇಗವಾಗಿ ತೂಕ ಕಡಿಮೆ ಆಗೋದ್ರ ಜೊತೆಗೆ ಕಿಡ್ನಿ, ಲಿವರು, ಶ್ವಾಸಕೋಶ, ಮೆದುಳು, ನರಮಂಡಲ, ಮಾಂಸಖಂಡಗಳು ಇವೆಲ್ಲ ಸ್ಟ್ರಾಂಗ್ ಆಗ್ತವೆ, ಸ್ವಚ್ಛನೂ ಆಗ್ತವೆ. ನೋಡಿ, ತೂಕ ಇಳಿಸೋದು ಒಂದು ಕಡೆಗಾದರೆ ದೇಹದ ವೈಟಲ್ ಆರ್ಗನ್ಸ್ಗಳಂತ ಏನು ಕರೀತಾರೆ ಅವುಗಳನ್ನು ಸ್ಟ್ರಾಂಗ್ ಮಾಡ್ತಕ್ಕಂಥ, ಡಿಟಾಕ್ಸ್ ಮಾಡ್ತಕ್ಕಂಥ, ಶುದ್ಧೀಕರಣ ಮಾಡ್ತಕ್ಕಂಥ ಒಂದು ಶಕ್ತಿ ಈ 21 ದಿವಸದ ಆಹಾರದ ಪ್ರಕ್ರಿಯೆಗಿದೆ. ಹಾಗಿದ್ರೆ ಆ ಆಹಾರ ಪ್ರಕ್ರಿಯೆ ಹೇಗೆ, ಅದನ್ನು ನಾವು ಹೇಗೆ ಫಾಲೋ ಮಾಡ್ಬೋದು ಅಂತಕ್ಕಂಥದ್ದನ್ನು ನೋಡೋಣ. ಆದ್ಮೇಲೆ ಮೊದಲು 7 ದಿವಸಗಳ ಕಾಲ ನಾವು ಏನು ಮಾಡಬೇಕಂದ್ರೆ ಬರೀ ತರಕಾರಿಗಳನ್ನೇ ಸೇವನೆ ಮಾಡಬೇಕು. ತರಕಾರಿಗಳನ್ನು ಮತ್ತು ತರಕಾರಿಗಳನ್ನು ಹಸಿ ಹಸಿಯಾಗಿ ಸೇವನೆ ಮಾಡೋದು ಬಹಳ ಮುಖ್ಯ. ಕೆಲವರಿಗೆ ಹಸಿ ತರಕಾರಿ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಆಗ್ತದೆ. ಅಂಥವರು ಆ ತರಕಾರಿ ಜೊತೆಗೆ ಜೀರಿಗೆ ಪೌಡ್ರು ಒಂದು ಚಮಚ, ಒಂದು ಅರ್ಧ ಚಮಚ ಓಂಕಾಳು ಅಂದರೆ ಅಜ್ವಾನದ ಪೌಡ್ರು, ಒಂದು 2-3 ಚಿಟಿಕೆ ಸೈಂಧವ ಲವಣ, 1-2 ಚಿಟಿಕೆ ಕಾಳು ಮೆಣಸಿನ ಪುಡಿ ಹಾಕಿ ಸೇವನೆ ಮಾಡಬೇಕು. ಒಂದು ದಿವಸ 2 ದಿವಸ ಈ ರೀತಿ ನೋಡಿ, ಇದರಲ್ಲೂ ಕೂಡ ಗ್ಯಾಸ್ಟ್ರಿಕ್ ಆಗ್ತಾಯಿದೆ ಅಂದರೆ ಆ ಒಂದು ತರಕಾರಿಗಳನ್ನು ಸ್ಟೀಮ್ ಮಾಡಿ ತಿನ್ನಬೇಕು. ಮುಖ್ಯವಾಗಿ ವೇಟ್ ಕಡಿಮೆ ಮಾಡಲಿಕ್ಕೆ ಸೋರೆಕಾಯಿ, ಬೂದು ಕುಂಬಳಕಾಯಿ, ಬೀನ್ಸ್, ಬೆಂಡೆಕಾಯಿ, ಆಮೇಲೆ ಎಲ್ಲ ಥರದ ಸೊಪ್ಪುಗಳು, ಹಾಗಲಕಾಯಿ ಆಗಿರ್ಬೋದು, ಇವುಗಳನ್ನು ನೀವು ಬೇಯಿಸಿ ಅಥವಾ ಸ್ಟೀಮ್ ಮಾಡಿ ತಿನ್ನೋದು ಬಹಳ ಮುಖ್ಯ. ಮೊದಲು ಹಸಿ ತಿನ್ನಿ, ಹಸಿದಾಗದೇ ಇದ್ದರೆ ಬೇಯಿಸಿ ತಿನ್ನಿ. ಬೆಳಗ್ಗೆ ಎದ್ದು ಒಂದು ಸೋರೆಕಾಯಿ ಅಥವಾ ಬೂದು ಕುಂಬಳಕಾಯಿ ಜ್ಯೂಸನ್ನು ಕೂಡ ಕುಡಿಬಹುದು. 7 ದಿವಸ ತರಕಾರಿ ಸೊಪ್ಪಿನ ಮೇಲೇ ತಾವು ಇರಬೇಕು. ಸೊಪ್ಪನ್ನು ಜ್ಯೂಸ್ ಮಾಡಿ ಕುಡಿಬೋದು ಅಥವಾ ಸೊಪ್ಪನ್ನು ಹಾಗೇನು ತಿನ್ನಬಹುದು. ಇನ್ನು 7 ದಿವಸ ಆದಮೇಲೆ 7ರಿಂದ ಮತ್ತೆ 14 ದಿವಸದವರೆಗೆ ಕೇವಲ ಹಣ್ಣು ತಿನ್ನಬೇಕು. ಹಣ್ಣನ್ನು ಯಾವ ಹಣ್ಣನ್ನು ಬೇಕಾದ್ರೂ ತಿನ್ಬೋದು. ಶುಗರ್ ಇರ್ತಕ್ಕಂಥವ್ರು ಸಪೋಟ, ಬಾಳೆಹಣ್ಣನ್ನು ಹೊರತುಪಡಿಸಿ ಎಲ್ಲ ಹಣ್ಣನ್ನು ತಿನ್ಬೋದು. ಬರೀ ಹಣ್ಣು ತಿನ್ನೋದು 7 ದಿವಸ. 7 ದಿವಸ ತರಕಾರಿ, 7 ದಿವಸ ಹಣ್ಣು ಆಯ್ತಲ್ಲ. ಇದಾದ ಮೇಲೆ ಮತ್ತೆ 7 ದಿವಸ ಏನು ಮಾಡೋದು ಅಂತ ಹೇಳಿದ್ರೆ ಮೊಳಕೆ ಕಾಳುಗಳು, ತರಕಾರಿ ಜ್ಯೂಸು ಮತ್ತು ಹಣ್ಣಿನ ಜ್ಯೂಸನ್ನು ಸೇವನೆ ಮಾಡೋದು. ಮೊಳಕೆ ಕಾಳುಗಳು, ತರಕಾರಿ ಜ್ಯೂಸು ಮತ್ತು ಹಣ್ಣಿನ ಜ್ಯೂಸನ್ನು ಸೇವನೆ ಮಾಡೋದು. ಈ 21 ದಿವಸ 3 ಸ್ಟೆಪ್ನಲ್ಲಿ ನಾವು ಈ ರೀತಿ ಆಹಾರ ಪದ್ಧತಿಯನ್ನು ಅನುಸರಿಸಬೇಕು. ಮೊದಲು ತರಕಾರಿ ಸೊಪ್ಪು, ಎರಡನೇ 7 ದಿವಸ ಹಣ್ಣುಗಳು, ಮೂರನೇ 7 ದಿವಸ ಹಣ್ಣು, ತರಕಾರಿಗಳ ಜ್ಯೂಸು ಹಾಗೂ ಮೊಳಕೆ ಕಾಳುಗಳು. ಮೊಳಕೆ ಕಾಳಿನಲ್ಲಿ ಹೆಸರು ಕಾಳು, ಹುರುಳಿಕಾಳು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಅದನ್ನು ಸೇವನೆ ಮಾಡಬೇಕು. ಹೀಗೆ 21 ದಿವಸದ ಪ್ರಕ್ರಿಯೆ ಇದು. ಈ 21 ದಿವಸದ ಪ್ರಕ್ರಿಯೆ ಒಳಗಡೆ ಎಳನೀರನ್ನು ನೀವು 21 ದಿವಸನೂ ಕೂಡ ಸೇವನೆ ಮಾಡ್ಬೋದು. ಉಳಿದಂತೆ ನಾವು ಹೇಗೆ ಸ್ಟೆಪ್ ಬೈ ಸ್ಟೆಪ್ ಹೇಳಿರ್ತೇವೆ ಆ ರೀತಿ ಆಹಾರ ಪದ್ಧತಿಯನ್ನು ನೀವು ಅನುಸರಿಸಿದರೆ ನಿಮ್ಮ ತೂಕ ಕಡಿಮೆ ಆಗೋದು 100ಕ್ಕೆ 95% ಜನರಲ್ಲಿ ಈ ಒಂದು ಲಾಭವನ್ನು ನಾವು ಕಾಣಬಹುದು.
100ಕ್ಕೆ 95 ಜನರಿಗೆ ಇದರಿಂದ ಲಾಭ ಆಗ್ತದೆ. ಇನ್ನು 5% ಜನರಿಗೆ ಯಾಕೆ ಆಗಲ್ಲ ಅಂದರೆ ಅವರಿಗೆ ಬೇರೆ ಬೇರೆ ಏನಾದರೂ ತುಂಬ ಕಠಿಣವಾಗಿರ್ತಕ್ಕಂಥ ಅಸಮತೋಲನಗಳು ಶರೀರದಲ್ಲಿ ಆಗಿರ್ತವೆ. ಅಂಥವ್ರು ಏನು ಮಾಡಬೇಕಂದ್ರೆ ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಬೇಕು. ನಮ್ಮ ಆಶ್ರಮದಲ್ಲಿ ನಾವು ಬಹಳ ಜನರು ನೋಡಿದ್ದೇವೆ, 14 ದಿವಸ 21 ದಿವಸ ಪಂಚಕರ್ಮ ಚಿಕಿತ್ಸೆಯಲ್ಲಿ 5ರಿಂದ 10 KG ತೂಕ ಕಡಿಮೆ ಆಗಿರ್ತಕ್ಕಂಥದ್ದು ನಾವು ನೋಡ್ಬೋದು. ಆದರೆ ಇಲ್ಲಿ ತೂಕ ಕಡಿಮೆ ಆಗಬೇಕಂತ ಬಂದ ಮೇಲೆ ನಾವು ಕೊಡುವ ಆಹಾರವನ್ನು ತಿನ್ನಬೇಕು. ಇದು ಸಪ್ಪೆ ಇದೆ, ಇದು ಹಂಗಿದೆ, ಇದು ಹಿಂಗಿದೆ ಅಂದರೆ ದಯವಿಟ್ಟು ಬರಲಿಕ್ಕೆ ಹೋಗಬೇಡಿ. ಯಾಕಂದರೆ ಏನೇನೋ ತಿಂದು ಆ ಒಂದು ಬೊಜ್ಜನ್ನು ಹೆಚ್ಚಿಸ್ಕೊಂಡಿರ್ತೇವೆ. ಅದನ್ನು ಕರಗಿಸ್ಬೇಕಂದ್ರೆ ನಿಯಮಗಳನ್ನ ಫಾಲೋ ಮಾಡಬೇಕು. ನಾವೇನು ತಮ್ಮನ್ನು ಊಟ ಇಲ್ಲದೆ ನೀಡೋದಿಲ್ಲ. ಗಂಜಿ, ಕಿಚಡಿ ಈ ಥರದ ಆಹಾರಗಳನ್ನು ಕೊಡ್ತಿರ್ತೇವೆ, ತರಕಾರಿಗಳನ್ನು ಕೊಡ್ತಿರ್ತೇವೆ. ಅಂದರೆ ಪಂಚಕರ್ಮ ಚಿಕಿತ್ಸೆ ನಡೆಯೋ ಸಂದರ್ಭದಲ್ಲಿ ಅದಕ್ಕೆ ಪೂರಕವಾಗಿರೋ ಆಹಾರ ತೆಗೆದುಕೊಳ್ಬೇಕು. ಹಾಗೆ ನಾವು ಹೇಳುವ ನಿಯಮಗಳನ್ನ ಸರಿಯಾಗಿ ಫಾಲೋ ಮಾಡಿದ್ದೆ ಆದರೆ ನಿಮ್ಮ ತೂಕ ತುಂಬ ಅದ್ಭುತವಾಗಿ ಲಾಸ್ ಆಗ್ತದೆ ಪಂಚಕರ್ಮ ಚಿಕಿತ್ಸೆಯಲ್ಲಿ. ಮೊದಲು ನೀವು ಮನೆಯಲ್ಲಿ ಈ ಪದ್ಧತಿಯನ್ನು ಮಾಡಿ ನೋಡಿ. ಇದರಲ್ಲಿ 100ಕ್ಕೆ 95 ಜನರಿಗೆ ಒಳ್ಳೆಯದಾಗುತ್ತೆ ಅನ್ನಂಗಿದ್ರೆ ಯಾಕೆ ಮಾಡಬಾರ್ದು? ನಮ್ಮ ಹತ್ರ ಬರೋ ಅವಶ್ಯಕತೆನೇ ಬರೋದಿಲ್ಲ. ಇದನ್ನು ಮಾಡಿದಾಗಲೂ ಕೂಡ ತಮಗೆ ವೇಟ್ ಕಮ್ಮಿ ಆಗಿಲ್ಲ ಅಂದರೆ ಈ ಒಂದು ಸರಿ ಪಂಚಕರ್ಮ ಚಿಕಿತ್ಸೆಯನ್ನು ತಾವು ತೆಗೆದುಕೊಳ್ಬೋದು. ಭಾಳ ಅದ್ಭುತವಾಗಿರ್ತಕ್ಕಂಥ ಒಂದು ಚಿಕಿತ್ಸೆ ಇದು. ಪಂಚಕರ್ಮ ಚಿಕಿತ್ಸೆಯಲ್ಲಿ ಶರೀರ ಶುದ್ಧೀಕರಣ ಆಗುತ್ತೆ, ಶರೀರ ಸ್ಟ್ರಾಂಗ್ ಆಗುತ್ತೆ, ಶರೀರ ರೆಜ್ಯುನೇಷನ್ ಆಗುತ್ತೆ. ಅಂದರೆ ಒಂಥರ ಬ್ಯಾಟ್ರಿ ಚಾರ್ಜ್ ಮಾಡ್ದಂಗೆ ಅಂಥ ಚಿಕಿತ್ಸೆಯನ್ನು ತಾವು ಪಡ್ಕೊಳ್ಬೋದು. ಹಾಗೂ ಈ ಚಿಕಿತ್ಸೆಯನ್ನು ತರಬೇತಿ ಪಡೀಲಿಕ್ಕೆ ಯಾರಿಗೆ ಆಸಕ್ತಿ ಇದೆ, SSLC PUC ಆಗಿರೋ ಮಕ್ಕಳಿಗೆ ಉಚಿತವಾಗಿ ನಾವು ತರಬೇತಿಯನ್ನು ಕೂಡ ಕೊಡ್ತೇವೆ. ಅಂಥವರು ತರಬೇತಿಗೂ ಕೂಡ ಹಾಜರಾಗ್ಬೋದು. ನಮ್ಮ ಉದ್ದೇಶ ಸ್ವಸ್ಥ ಸ್ವದೇಶಿ ಭಾರತ, ಸ್ವಾವಲಂಬಿ ಭಾರತ. ಅದಕ್ಕೆ ತಮ್ಮ ಸಹಕಾರದ ಅಗತ್ಯತೆ ಇದೆ. ಆ ಸಹಕಾರ ಏನಂದರೆ ಈ ವಿಡಿಯೋನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಗುಣವಾಗದ ಕಠಿಣ ರೋಗಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳೋ ಪ್ರಾಮಾಣಿಕ ಪ್ರಯತ್ನ ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕ್ಬೋದು. ಈ ಪದ್ಧತಿಯನ್ನು ಗರ್ಭಿಣಿ ಸ್ತ್ರೀಯರು, ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವ್ರು, ಸ್ತನಪಾನ ಮಾಡಿಸ್ತಕ್ಕಂಥ ಹೆಣ್ಣು ಮಕ್ಕಳು ಮತ್ತು ಗಂಭೀರ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ಮಾಡಲಿಕ್ಕಾಗಲ್ಲ. ಉಳಿದಂತೆ ಸಾಧಾರಣವಾಗಿ ಎಲ್ಲರೂ ಇದನ್ನು ತಾವು ಮಾಡಿ ಇದರ ಲಾಭವನ್ನು, ಪ್ರಯೋಜನ ಪಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.